A nine ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ನಮ್ಮೂರು ಜಾತ್ರೆಗೆ ಹೋಗೋಣ ಬಾರ ಎಂದು ಜನರೆಲ್ಲರೂ ಮೈಮರೆತು ಜಾತ್ರೆಯ ಆಚರಣೆ ಮಾಡುವ ಹಿನ್ನೆಲೆಯಲ್ಲಿ ಕಳೆದ ಹಾಗೂ ಈ ವರ್ಷವೂ ಕೂಡ ಯಾವುದೇ ರೀತಿ ಹಣ ಕಳ್ಳತನ ಹಾಗೂ ಮಾಂಗಲ್ಯ ಸರ ಕಳ್ಳರನ್ನ ಸಂಪೂರ್ಣವಾಗಿ ಕಂಡುಹಿಡಿದು ಮುಂಜಾಗ್ರತಾ ಕ್ರಮವಾಗಿ ಬಹಳ ಅಚ್ಚುಕಟ್ಟಿನ ಕರ್ತವ್ಯವನ್ನ ಹಗಲು ರಾತ್ರಿ ಊಟ ನಿದ್ದೆ ಬಿಟ್ಟು ಜಾತ್ರೆಯ ಬಂದೋಬಸ್ತನ್ನ ನೆರವೇರಿಸಿದ್ದಾರೆ ಪೊಲೀಸ್ ಇಲಾಖೆಯವರು. ಶ್ರೀ ಲಕ್ಷ್ಮಣ್ ನಿಂಬರ್ಗಿ ಎಸ್ಪಿ ಸಾಹೇಬರ ಮಾರ್ಗದರ್ಶನದ ಮೇರೆಗೆ ನಗರದ ಗಾಂಧಿ ಚೌಕ್ ಟೌನ್ ಪೊಲೀಸ್ ಠಾಣೆ ದಕ್ಷ ಪೊಲೀಸ್ ಅಧಿಕಾರಿಗಳು ಶ್ರೀ ಪ್ರದೀಪ್ ತಳಕೆರೆ ಸಾಹೇಬರು, ಅನಿಲ್ ದೊಡ್ಮನಿ, ರಾಜು ನಾಯಕ್, ಗೌಸ್ಮುಲ್ಲಾ, ಸುಧೀರ್ ಗದ್ಯಾಳ್, ಸುಷ್ಮಾ ಮಹಿಳಾ ಪೊಲೀಸ್ ಅಧಿಕಾರಿಗಳು ಮತ್ತು ನಗರದ ಡಿಎಸ್ಪಿ ಜಗದೀಶ್ ಸಾಹೇಬರು ಮತ್ತು ಸಮಸ್ತ ವಿಜಯಪುರ ಜಿಲ್ಲಾ ಪೊಲೀಸ್ ಅಧಿಕಾರಿ ಸಿಬ್ಬಂದಿ ವರ್ಗದವರು ಈ ಒಂದು ಅಚ್ಚುಕಟ್ಟಿನ ಬಂದೋಬಸ್ತ್ ನಡೆಸುವುದರಲ್ಲಿ ಹೆಮ್ಮೆಗೆ ಪಾತ್ರರಾಗಿರುತ್ತಾರೆ. ಸಮಸ್ತ ವಿಜಯಪುರ ಜನತೆಯ ಪರವಾಗಿ ಹಾಗೂ ನಮ್ಮ A9 news ಪರವಾಗಿ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.
ನಮಸ್ಕಾರ ಕರ್ನಾಟಕ, A9 ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ.
Thank you.